ನಾವು ಮಾತ್ರ ಈ ಥರ ನಾರು ತೆಗೆದು ಕಟ್ ಮಾಡಿ ಹಾಕೋದು. ಹೆಚ್ಚಿನವರು ನಾರು ತೆಗೆಯದೇ ಹಾಕ್ತಾರಂತೆ. ದನವನ್ನು ಸವರುವುದು, ಪ್ರೀತಿ ಮಾಡುವುದು ನೋಡಿ. vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಿಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು. ಇವತ್ತು ನಾನು ಬ್ರೇಕ್ಫಾಸ್ಟಿಗೆ ಪರಾಟ ಮಾಡಿದ್ದೆ. ಇದಕ್ಕಿಂತ ಮೊದಲು ಒಂದು ಸಾರಿ ಮಾಡಿದ್ದೆ ಪರಾಟ, ಆದರೆ ಅದು ಚೆನ್ನಾಗಿ ಬರಲಿಲ್ಲ. ಆದರೆ ಇವತ್ತು ಇನ್ನೊಮ್ಮೆ ಟ್ರೈ ಮಾಡೋಣ ಅಂತ ಅನಿಸಿತ್ತು. ಇವತ್ತು ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಮಾಡಿದ ಮೇಲೆ ಅನಿಸಿತ್ತು, ವಿಡಿಯೋ ಮಾಡ್ಬೋದಿತ್ತು ಅಂತೇಳಿ. ಆದರೆ ಬೆಳಿಗ್ಗೆ ಏನೋ ಹೊತ್ತಲ್ವಾ, ಟೈಮ್ ಸಾಕಾಗೋದಿಲ್ಲ, ಬೇಗ ಬೇಗನೆ ಮಾಡಬೇಕು ಅಂತ ಮಾಡಿಬಿಟ್ಟೆ. ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬಂದಿದೆ. ಹಾಗೆ ಇನ್ನೊಮ್ಮೆ ಅದರ ರೆಸಿಪಿಯನ್ನು ನಾನು ಶೇರ್ ಮಾಡ್ತೇನೆ. ಅಂದರೆ ಇವತ್ತು ಗೊತ್ತಾಯ್ತಲ್ಲ ಹೇಗೆ ಮಾಡುವ ಮೆಥಡ್ ಅಂತೇಳಿ. ಹಾಗೆ ಇನ್ನೊಂದು ಸಾರಿ ಅದರ ರೆಸಿಪಿಯನ್ನು ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಮೊದಲಿಗೆ ನಾನಿವತ್ತು ಪದಾರ್ಥಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಬಂಗುಡೆ ಮೀನಿದೆ, ಮೊನ್ನೆ ತಂದದ್ದು. ಇವಾಗ ಡಿಫ್ರೋಸ್ ಮಾಡಲಿಕ್ಕೆ ಹೊರಗಡೆ ತೆಗೆದಿಟ್ಟಿದ್ದೇನೆ. ಇನ್ನು ಇದಕ್ಕೆ ಬೇಕಾದ ಮಸಾಲವನ್ನು ಬೇಗನೆ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಆಮೇಲೆ ಅನ್ನಕ್ಕೆ ಇಡ್ತೇನೆ. ಇವಾಗ ಬೇಗನೆ ಒಂದು ಮಸಾಲವನ್ನು ರೆಡಿ ಮಾಡ್ತೇನೆ. ಇಲ್ಲಿ ನೋಡಿ, ಬಂಗುಡೆ ಮೀನು ಸಾರು ಮಾಡಲಿಕ್ಕೆ ಇಲ್ಲಿ ಮಸಾಲವನ್ನೆಲ್ಲ ರೆಡಿ ಮಾಡಿದ್ದೇನೆ. ಇಲ್ಲಿ 10 ಒಣಮೆಣಸು ತೊಗೊಂಡಿದ್ದೇನೆ, ಒಂದು ನೀರುಳ್ಳಿ, 5 ಬೆಳ್ಳುಳ್ಳಿ ಎಸಳು, 1 ಟೀ ಸ್ಪೂನ್ ಜೀರಿಗೆ, ಸ್ವಲ್ಪ ಮೆಂತೆ, ಸ್ವಲ್ಪ ಓಂಕಾಳು, ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಸಾಸಿವೆ ತೊಗೊಂಡಿದ್ದೇನೆ. ಅದು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೇನೆ, ಅದು ಸಾಕಾಗ್ತದೆ. ಇಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿಯನ್ನು ತೊಗೊಂಡಿದ್ದೇನೆ. ನೋಡಿ, ಇಲ್ಲಿ ನಾನು ಹುಣಸೆ ಹಣ್ಣನ್ನು ತೊಗೊಂಡಿಲ್ಲ, ಯಾಕೆಂದರೆ ಬಿಂಬುಳಿಯನ್ನು ಹಾಕಿ ಸಾರು ಮಾಡ್ತಾ ಇದ್ದೇನೆ, ಹಾಗಾಗಿ ಹುಣಸೆ ಹಣ್ಣನ್ನು ಹಾಕಲಿಲ್ಲ. ಹಾಗೆಯೇ ಒಂದು ತೆಂಗಿನಕಾಯಿಯ ಅರ್ಧ ಭಾಗವನ್ನು ತುರಿದು ತಗೊಂಡಿದ್ದೇನೆ. ಇವಾಗ ಎಲ್ಲವನ್ನು ರೆಡಿ ಮಾಡಿ ಆಯಿತು. ಬೇಗನೆ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ನೋಡಿ, ಮಸಾಲ ಗ್ರೈಂಡ್ ಆಗ್ತಾ ಇದೆ. ಹಾಗೆಯೇ ಅರಸಿನವನ್ನು ಹಾಕಲಿಕ್ಕೆ ಮರೆತು ಹೋಗಿದ್ದೆ, ಇವಾಗ ಹಾಕ್ತಾ ಇದ್ದೇನೆ. ನೈಸಾಗಿ ಗ್ರೈಂಡ್ ಆಯಿತು. ಇನ್ನು ಸ್ವಿಚ್ ಆಫ್ ಮಾಡ್ತೇನೆ. ನೋಡಿ, ಇವಾಗ ಮರದಲ್ಲಿ ತುಂಬ ಬಿಂಬಲಿ ಆಗಿದೆ. ಬೇಕು ಅಂತಾದಾಗ ಕೆಲವೊಮ್ಮೆ ಇರುವುದೇ ಇಲ್ಲ, ಆದರೆ ತುಂಬ ಆಗಿಬಿಡ್ತದೆ, ಒಟ್ಟಿಗೆ ಆಗೋದು. ನೋಡಿ, ಸ್ವಲ್ಪ ಸ್ವಲ್ಪ ಆದರೆ ನಮಗೆ ಸಾರು ಮಾಡುವಾಗ ಎಲ್ಲ ಯೂಸ್ ಮಾಡಲಿಕ್ಕಾಗ್ತದೆ. ಇದು ಆದರೆ ಎಲ್ಲ ಒಟ್ಟಿಗೆ ಆಗ್ತಾಯಿದೆ. ದಾಲ್ ಸಾರು ಮಾಡುವಾಗ ಈ ಬಿಂಬುಳಿಯನ್ನು ಹಾಕಿದರೆ ಸಾರು ತುಂಬ ಟೇಸ್ಟಾಗಿ ಬರ್ತದೆ. ಇವಾಗ ಮೀನು ಸಾರಿಗೆ ಒಂದು 4 ಸಾಕು. ನೋಡಿ, ಮೊನ್ನೆ ಎಲ್ಲ ತುಂಬ ಇತ್ತು, ಇವಾಗ ಸ್ವಲ್ಪ ಉದುರಿ ಕಡಿಮೆ ಆಗ್ತಾ ಬಂತು. ಸ್ವಲ್ಪ ಸ್ವಲ್ಪ ಆದರೆ ನಮಗೆ ಯೂಸ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಇದು ಎಲ್ಲ ಆದರೆ ಒಟ್ಟಿಗೆ ಆಗೋದು. ಇವಾಗ ಸ್ವಲ್ಪ ಬಿಂಬುಳಿಯನ್ನು ಕೊಯ್ದೆ. ಈಗ ಮಸಾಲವನ್ನು ತೆಗೆದು ಬೇಗನೆ ಕುದಿಸಲಿಕ್ಕೆ ಇಡ್ತೇನೆ. ನೋಡಿ, ಇವಾಗ ಮಸಾಲವನ್ನು ತೆಗೆದಾಯಿತು. ಇಷ್ಟು ತೆಳು ಮಾಡಿಟ್ಟಿದ್ದೇನೆ. ಇನ್ನು ಇದನ್ನು ಕುದಿಸಲಿಕ್ಕೆ ಇಡ್ತೇನೆ. ಇವಾಗ ಕಟ್ ಮಾಡಿಟ್ಟಂತಹ ನೀರುಳ್ಳಿ, ಬಿಂಬುಳಿ, ಶುಂಠಿ, ಕಾಯಿಮೆಣಸು, ಉಪ್ಪು ಇದನ್ನು ಹಾಕ್ತೇನೆ.
ಇನ್ನು ಮುಚ್ಚಳ ಮುಚ್ತೇನೆ, ಚೆನ್ನಾಗಿ ಒಂದು ಕುದಿ ಬರಲಿ. ನೋಡಿ, ಇವಾಗ ಇಲ್ಲಿ ಮಸಾಲ ಚೆನ್ನಾಗಿ ಕುದೀತಾ ಇದೆ. ಇನ್ನು ನಾನು ಮೀನನ್ನು ಹಾಕ್ತೇನೆ. ಬಂಗುಡೆ ಮೀನನ್ನು ನೋಡಿ, ಈ ಥರ ಸಣ್ಣಗೆ ಪೀಸ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇದನ್ನು ಹಾಕ್ತೇನೆ. ಇವಾಗ ಮೀನನ್ನು ಹಾಕಿ ಆಯಿತು. ಇನ್ನು ಮೀನು ಚೆನ್ನಾಗಿ ಬೇಯುವ ತನಕ ಒಂದು ಕುದಿ ಬಂದರೆ ಸಾಕು. ನೋಡಿ, ಇವಾಗ ಮೀನು ಸಾರು ರೆಡಿ ಆಯಿತು. ಇನ್ನು ನಾನು ಇದನ್ನು ಕೆಳಗಿಡ್ತೇನೆ. ಹಾಗೆ ಇವಾಗ ಬಂಗಡೆ ಮೀನಿನ ಸಾರಾಯಿತು. ಹಾಗೆಯೇ ಅನ್ನ ಕೂಡ ಬೇಯ್ತಾ ಇದೆ. ಜೊತೆಗೆ ಒಂದು ಪಲ್ಯ ಕೂಡ ಮಾಡ್ತಾ ಇದ್ದೇನೆ. ನೋಡಿ, ಇವತ್ತು ಮಧ್ಯಾಹ್ನಕ್ಕೆ ನಾನು ಬಸಳೆ ಪಲ್ಯ ಮಾಡ್ತಾ ಇದ್ದೇನೆ. ತುಂಬಾ ಚೆನ್ನಾಗಾಗ್ತದೆ ಬಸಳೆ ಪಲ್ಯ. ಸೊಪ್ಪು ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಸೊಪ್ಪು ಜಾಸ್ತಿ ಇದ್ದು ದಂಟು ಸ್ವಲ್ಪ ಕಡಿಮೆ ಹಾಕಿದರೆ ಪಲ್ಯ ಸೂಪರ್ ಆಗ್ತದೆ. ನೋಡಿ, ನಮ್ಮ ಮನೆಯಲ್ಲಿ ಈ ಥರ ಪಲ್ಯ ಎಲ್ಲ ಮಾಡಿದರೆ ತುಂಬಾ ಇಷ್ಟ. ಹಾಗಾಗಿ ಇವತ್ತು ಪಲ್ಯ ಬಸಳೆ ಸೊಪ್ಪಿನ ಪಲ್ಯ. ಬೆಳಗಿನ ಕೆಲಸ ಆಗಿ ಮತ್ತು ನಾವು ಎಣ್ಣೆ ಮಿಲ್ಲಿಗೆ ಹೋಗಿ ಬಂದೆವು. ಕೊಬ್ಬರಿ ಒಣಗಿತ್ತು, ಅದನ್ನು ಕೊಂಡೋಗಿ ಎಣ್ಣೆ ಮಾಡಿಸಿಕೊಂಡು ತಂದೆವು. ಹಾಗೆಯೇ ಕಳೆದ ವರ್ಷ ಒಣಗಿಸಿದ ಅರಸಿನ ಇತ್ತು, ಅದನ್ನೆಲ್ಲ ಹುಡಿ ಮಾಡಿಕೊಂಡು ತಂದೆವು ನೋಡಿ. ಹಾಗೆ ಇವತ್ತಿನ ಇಷ್ಟು ಕೆಲಸ ಆಯಿತು. ಇವಾಗ ಸ್ವಲ್ಪ ಎಣ್ಣೆಗೆ ರೇಟೆಲ್ಲ ಜಾಸ್ತಿ ಆಗಿದೆ. ಹಾಗೆ ನಾವು ಸುಳಿದದಲ್ಲಿ ನಮಗೆ ಒಂದು 10 ಲೀಟರ್ ಎಣ್ಣೆ ಸಿಕ್ಕಿತ್ತು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿನ್ನೆಯ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಮನೆಯಲ್ಲಿ ಬೆಳಗಿನ ಕೆಲವೆಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಜಾನ್ ಮತ್ತು ನಾನು ತೋಟಕ್ಕೆ ಬಂದಿದ್ದೇವೆ. ಇವಾಗ ಬೇಗನೆ ಹುಲ್ಲಿನ ಕೆಲಸ ಆಗಬೇಕು. ಎಲ್ಲಿ ಜಾಸ್ತಿ ಇದೆ ಅಂತೇಳಿ ನೋಡಿಕೊಂಡು ಹೋಗ್ತಾ ಇದ್ದೇನೆ. ಅಲ್ಲಿ ಕೊಯ್ಯೋದು. ಇಲ್ಲಿ ಸ್ವಲ್ಪ ಜಾಸ್ತಿ ಇದ್ದಾಗೆ ಕಾಣ್ತದೆ. ನಾನಿವಾಗ ಇಲ್ಲಿ ಕೊಯ್ತೇನೆ ನೋಡಿ. ಜಾಸ್ತಿ ಇದ್ದಲ್ಲಿ ಕೊಯ್ದರೆ ಬೇಗನೆ ಹುಲ್ಲು ಕೊಯ್ದಾಗ್ತದೆ. ತೆಳುವಾಗಿದ್ದಲ್ಲಿ ಕೊಯ್ದಲಿಕ್ಕೆ ಹೋದರೆ ತುಂಬಾ ಟೈಮ್ ಹಿಡಿತದೆ. ಹಾಗೆ ಇಲ್ಲಿ ಇವಾಗ ಬೇಗನೆ ಕೊಯ್ತೇನೆ.
ಹುಲ್ಲಿನ ಕೆಲಸ ಆಯಿತು.
ನಡೀರಿ ಮನೆಗೆ.
ಇವಾಗ ಒಂದೇ ಗೋಣಿ ಹುಲ್ಲು ಕೊಯ್ಯುವ ಕಾರಣ ಹುಲ್ಲಿನ ಕೆಲಸ ಬೇಗನೆ ಆಗ್ತದೆ. ಮತ್ತೆ ಉಳಿದದ್ದು ಮನೆಯಲ್ಲಿ ನೆಟ್ಟ ಹುಲ್ಲನ್ನು ಕೊಯ್ದು ಹಾಕಲಿಕ್ಕಿದೆ. ಹಾಗಾಗಿ ಒಂದು ಗೋಣಿ ಸಾಕಾಗ್ತದೆ. ಬರುವಾಗ ಹಾಳೆಯನ್ನು ತಂದದ್ದು. ಇವಾಗ ಹಾಳೆಯ ನಾರನ್ನು ತೆಗೆದು ಮಿಷಿನಲ್ಲಿ ಹಾಕಿ ಕಟ್ ಮಾಡೋದು. ಆಯಿತಾ ಎಲ್ಲ ತೆಗೆದು?
ಇದೊಂದು ಬಾಕಿ ಉಂಟು. ಸರಿಯಾದ ಸಮಯಕ್ಕೆ ಬಂದಿತ್ತು.
ನಾವು ಮಾತ್ರ ಈ ಥರ ನಾರು ತೆಗೆದು ಕಟ್ ಮಾಡಿ ಹಾಕೋದು. ಹೆಚ್ಚಿನವರು ನಾರು ತೆಗೆಯದೇ ಹಾಕ್ತಾರಂತೆ. ಕೆಲವರು ಹೇಳ್ತಾರೆ ಒಳ್ಳೆಯದಲ್ಲ ಅಂತ ನಾರು ತೆಗೆಯದೆ. ಹಾಗಾಗಿ ನಾವು ನಾರು ತೆಗೆದು ಹಾಕೋದು.
ನಾರು ಇದ್ದರೆ ಈ ಥರ ಸಿಗಿಯೋಕ್ಕೆ ಬರುವುದಿಲ್ಲ.
ಹೌದು.
ನಾರು ತೆಗೆದರೆ ಸಿಗಿಯಲು ಸುಲಭ ಆಗ್ತದೆ.
ಅದಕ್ಕೆ ತೆಗೆಯುವುದು. ಮತ್ತು ಇದು ಜೀರ್ಣ ಆಗೋದಿಲ್ಲ ಅಂತ ಹೇಳ್ತಾರಲ್ಲ.
ಅದೆಲ್ಲ ಪಕ್ಕಡೆ.
ಪಕ್ಕಡೆಯ. ನೋಡಿ, ಈ ಥರ ಸಪೂರವಾಗಿ ಕಟ್ ಮಾಡಿ ಇಟ್ಟದ್ದು.
ತೋರ ತೋರ ಮಾಡಿ
ಇಲ್ಲಿ ಒಳ್ಳೆ ದನಕ್ಕೆ ತಿನ್ಲಿಕ್ಕೆ ಆಗುದು.
ನೋಡಿ, ಹಾಳೆಯನ್ನು ಹುಡಿ ಮಾಡಿ ಆಯಿತು. ದನ ಇವಾಗ ಇಲ್ಲಿ ಕಾಯ್ತಾ ಇದೆ. ಏನು ಮಾಡುದ ದನದ ಹತ್ರ ನಿಂತು? ದನವನ್ನು ಸವರುವುದು, ಪ್ರೀತಿ ಮಾಡುವುದು ನೋಡಿ. ಇವಾಗ ಹಾಳೆಯನ್ನು ತಿನ್ನಲಿಕ್ಕೆ ಹಾಕ್ತಾರೆ ಅಂತ ಕಾಯ್ತಾ ಇದೆ ನೋಡಿ ನೋಡಿ. ನೋಡಿ, ಇವಾಗ ತಿನ್ನಲಿಕ್ಕೆ ಶುರು ಮಾಡಿತು. ಇವಾಗ ತೋಟದಿಂದ ಹುಲ್ಲು ತೊಗೊಂಡು ಬಂದು ಹಾಳೆಯನ್ನು ಕಟ್ ಮಾಡಿ ದನಕ್ಕೆ ಇಟ್ಟಾಯಿತು. ಜನವರು ಹುಲ್ಲು ತೊಗೊಂಡು ಬಂದ ಕೂಡಲೇ ಅದರ ಕೆಲಸ ಮಾಡಿದರು. ಹಾಗೆ ಇವಾಗ 10 ಗಂಟೆ ಆಯಿತು. 10 ಗಂಟೆಗೆ ಟೀ ಮಾಡ್ತಾ ಇದ್ದೇನೆ. ಹೀಗೆ ನೋಡಿ, ಇವತ್ತು ಸಂಜೀರ ತಂದಿದ್ದೇನೆ. ಹಾಗೆ ಹುಲ್ಲು ತೊಗೊಂಡು ಬರುವಾಗ ತಗೊಂಡು ಬಂದೆ ನೋಡಿ. ಕೆಲವೊಮ್ಮೆ ಸಿಗ್ತದೆ, ಕೆಲವೊಮ್ಮೆ ಸಿಗುವುದಿಲ್ಲ. ಸಿಕ್ಕಾಗ ನಾನು ಇಟ್ಕೊಂಡು ಬರ್ತೇನೆ. ತುಂಬ ಇಷ್ಟ ಇದು, ಹಾಗಾಗಿ ಇದನ್ನು ಇಟ್ಕೊಂಡು ಬಂದೆ. ಹಾಗೆ ಇವಾಗ ಸಕ್ಕರೆಯನ್ನು ಡಬ್ಬದಲ್ಲಿ ಹಾಕಿದೆ. ಹಾಗೆಯೇ ಸ್ವಲ್ಪ ಲವಂಗವನ್ನು ಹಾಕ್ತೇನೆ. ಇಲ್ಲದಿದ್ದರೆ ಸ್ವಲ್ಪ ದಿವಸದಲ್ಲೇ ಸ್ವಲ್ಪ ನೀರು ನೀರು ಪಸೆ ಬಂದಾಗೆ ಬರ್ತದೆ. ಹಾಗಾಗಿ ಒಂದು 4-5 ಲವಂಗವನ್ನು ಹಾಕಿ ಇಡ್ತೇನೆ. ನಮ್ಮ ಮನೆಯಲ್ಲಿ ಸ್ವಲ್ಪ ಸಕ್ಕರೆ ಯೂಸ್ ಆಗೋದು ಕಡಿಮೆ. ಇವಾಗ ಟೀ ಕೂಡ ಕುದೀತಾ ಇದೆ. ಇನ್ನು ಹಾಲನ್ನು ಮಿಕ್ಸ್ ಮಾಡ್ತೇನೆ. ಇವಾಗ ಟೀ ರೆಡಿ ಆಯಿತು.
ಮನ್ವಿತಾ ಮತ್ತು ಜಾನ್ ಅವರಿಗೆ ಹಾಲು ಹಾಕಿದ ಟೀ, ನನಗೆ ಬ್ಲ್ಯಾಕ್ ಟೀ. ಕಾಲು ಗ್ಲಾಸ್ ಆಗುವಷ್ಟು ಬ್ಲ್ಯಾಕ್ ಟೀ ಇಡೋದು, ಮತ್ತು ಅದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಹಾಕೋದು. ಯಾಕೆಂದರೆ ಇಲ್ಲದಿದ್ದರೆ ಸ್ಟ್ರಾಂಗ್ ಆಗಿರ್ತದೆ. ಸ್ಟ್ರಾಂಗ್ ಆಗಿದ್ದರೆ ಕುಡಿಲಿಕ್ಕೆ ಒಳ್ಳೆಯದಾಗೋದಿಲ್ಲ. ಇನ್ನು ಇದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಉಪ್ಪನ್ನು ಹಾಕಿ ಇದನ್ನು ಕುಡಿಯೋದು ತುಂಬಾ ಟೇಸ್ಟ್ ಆಗ್ತದೆ. ಉಪ್ಪು ಹಾಕಿದ ಕೂಡಲೇ ಅದರ ಒಂದು ಟೇಸ್ಟೇ ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಇವಾಗ ಸಂಜೀರ ತಿನ್ನೋದರಲ್ಲಿ ಬ್ಯುಸಿ. ಇವತ್ತಿನ ಈ ಸಿಂಪಲ್ vlog ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.